ಶಿಷ್ಯನಿಗೆ ಒಂದು ಕಡೆ ಸಿಎಂ ಪಟ್ಟ ಕಟ್ಟಲು ಮುಂದಾಗ್ಬಿಟ್ರ ಸಿದ್ದರಾಮಯ್ಯ ಅನ್ನುವಂಥದ್ದು. ಯಾಕಂದ್ರೆ satish jarkiholi ಅವರ ಶಿಷ್ಯ, ಸಿಎಂ ಅವರ ಅಪ್ಪಟ ಶಿಷ್ಯ, ಆ ಶಿಷ್ಯನನ್ನ ಒಂದು ಕಡೆ ಪಟ್ಟವನ್ನ ಕಟ್ಟೋದಕ್ಕೆ, ಪಟ್ಟಾಭಿಷೇಕ ಮಾಡೋದಕ್ಕೆ ಸಿದ್ದರಾಮಯ್ಯ ಮುಂದಾಗ್ಬಿಟ್ರ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾಕಂದ್ರೆ ನವೆಂಬರ್ ಕ್ರಾಂತಿ ಜಪದಲ್ಲಿದ್ದಂತ DKಶಿ ಬಣಕ್ಕೆ ಒಂದ್ ಕಡೆ ಸಿಎಂ ಕೌಂಟರ್ ಕೊಡುವಂತ ಕೆಲಸವನ್ನ ಮಾಡಿದ್ರು. ಪುತ್ರನ ಮೂಲಕವೇ ರಣತಂತ್ರ ರಿವೀಲ್ ಮಾಡಿಸ್ಬಿಟ್ರ ಹಾಗಾದ್ರೆ ಸಿಎಂ ಅನ್ನುವಂತ ಒಂದು ಪ್ರಶ್ನೆ ರಾಜ್ಯ ಕಾಂಗ್ರೆಸ್ನಲ್ಲಿ ಸಂಚಲನವನ್ನ ಮೂಡಿಸಿದೆ ಯತೀಂದ್ರ ಅವರ ಹೇಳಿಕೆ. ಈ ಒಂದು ಹೇಳಿಕೆ ಇದೆಯಲ್ಲ, ಸಾಕಷ್ಟು ಸಂಚಲನವನ್ನ ಮೂಡಿಸ್ತಾ ಇರುವಂತದ್ದು. ತತ್ವ ಸಿದ್ಧಾಂತ ವೈಚಾರಿಕವಾಗಿರುವಂತ ವ್ಯಕ್ತಿ ಬೇಕು ಅಂದ್ರೆ ಹಿಂದುಳಿದ ನಾಯಕರನ್ನಾಗಿರ್ಬೋದು, ಒಂದು ಕಡೆ ಏನು ಅಂತಂದ್ರೆ ಯಾವ ರೀತಿಯಾಗಿ ಪಕ್ಷಕ್ಕೆ ಬೇಕಾಗಿರುವಂತ ಅಹಿಂದ ನಾಯಕ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಹುಡುಕಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಕಾಂಗ್ರೆಸ್ ಪಕ್ಷದಲ್ಲಿ ಸಾಕಷ್ಟು ಇಲ್ಲಿ ನಾಯಕರುಗಳಿದ್ದಾರೆ, ಬಹಳಷ್ಟು ನಾಯಕರುಗಳಿದ್ದಾರೆ, ಅಹಿಂದ ನಾಯಕರು ಅಂತ ಸಾಕಷ್ಟು ಜನ ಅನಿಸ್ಕೊಂಡಿದ್ದಾರೆ. ಪ್ರಮುಖವಾಗಿ ಅದೇ ರೀತಿಯಾಗಿ ಸಂಘಟನೆಗಳನ್ನ ಮೂಢನಂಬಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ತಮ್ಮದೇ ಆದಂಥ ಒಂದಿಷ್ಟು ಸಂಘಟನೆ ಕಟ್ಟಿಕೊಂಡು ಮೂಢನಂಬಿಕೆ ವಿರುದ್ಧ ಒಂದಿಷ್ಟು ಹೋರಾಡುವಂತ ಕೆಲಸವನ್ನ satish jarkiholi ಅವರು ಮಾಡ್ತಾ ಇರುವಂಥದ್ದು. ಅದರ ಜೊತೆಗೆ ಏನಪ್ಪಾ ಅಂತಂದ್ರೆ ಸಂಘಟನೆಯನ್ನ ಕಟ್ಟುವಂಥದ್ದು, ಸಂಘವನ್ನ ಬಲಪಡಿಸುವಂತ ಕೆಲಸವನ್ನ ಬೆಳಗಾವಿ ವಿಭಾಗದಲ್ಲಿ ಕಾಂಗ್ರೆಸ್ ಪಕ್ಷ ಯಾವ ರೀತಿಯಾಗಿ ಬೆಳೆದು ನಿಂತಿದೆ ಅನ್ನೋದನ್ನ ತೋರಿಸಿಕೊಟ್ಟವರು satish jarkiholi. ಹಾಗಾಗಿ ಈ ಪಕ್ಷವನ್ನ ಮುನ್ನಡೆಸುವಂತ ಕೆಲಸ ಆಗಿರ್ಬೋದು, ಪಕ್ಷಕ್ಕೆ ಜವಾಬ್ದಾರಿಯುತ ನಾಯಕ ಬೇಕು ಅಂತಂದಾಗ ಅದು ಬೇರೆ ಯಾರು ಅಲ್ಲ, satish jarkiholi ಅಂತ ನಾಯಕ. ಯಾಕಂದ್ರೆ ನಮ್ಮ ತಂದೆಯವರು ಕೊನೆಗಾಲದಲ್ಲಿ ಇದ್ದಾರೆ, ಒಂದು ಕಡೆ ರಾಜಕೀಯ ಕೊನೆಗಾಲದಲ್ಲಿ ಇದ್ದಾರೆ ಅನ್ನುವಂತ ರೀತಿಯಾಗಿ ಯತೀಂದ್ರ ಹೇಳಿಕೆ ಸಾಕಷ್ಟು. ಯಾಕಂದ್ರೆ ಮುಂದೆ ಸತೀಶ್ ಅವ್ರನ್ನ ಬಿಟ್ಬಿಟ್ಟು ಅಸ್ತ್ರವನ್ನ ಪ್ರಯೋಗಿಸ್ತಾ ಇದ್ದಾರಾ? ಹಾಗಾದ್ರೆ ಸಿದ್ದರಾಮಯ್ಯ ಅವರ ಆದ ನಂತರ ಮುಂದಿನ ಪಕ್ಷವನ್ನ ಯಾರು ಮುನ್ನಡೆಸ್ತಾರೆ, ಮುಂದಾಳತ್ವವನ್ನ ಯಾರು ತೆಗೆದುಕೊಳ್ತಾರೆ ಅಂತಂದಾಗ ಒಂದು ಕಡೆ ಸತೀಶ್ ಅವರ ಹೆಸರು ಪ್ರಸ್ತಾಪವನ್ನ ಮಾಡ್ತಾರೆ. ಈ ಪ್ರಸ್ತಾಪ ಮಾಡಿದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಾಳ್ಯದಲ್ಲಿ ನಿಗಿ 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 ಕೆಂಡದಂತೆ ಕಾರ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಈ ಕಡೆ ಒಕ್ಕಲಿಗ ಸಮುದಾಯದವರು ನಾನು ಸಿಎಂ ಆಗ್ತೀನಿ ಅಂತ ಓಡಾಡ್ತಾ ಇದ್ದಾರೆ, ಈ ಕಡೆ ಮತ್ತೊಂದು ಕಡೆ ಲಿಂಗಾಯತ ಸಮುದಾಯದವರು ನಾನು ಸಿಎಂ ಆಗ್ತೀನಿ ಅಂತ ಓಡಾಡ್ತಾ ಇದ್ದಾರೆ. ಇವೆರಡರ ಮಧ್ಯದಲ್ಲಿ ಎಲ್ಲಪ್ಪ ಈಗ satish jarkiholi ಅವರು ಬಂದ್ಬಿಟ್ರು, ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗುವಂತ ಎಲ್ಲಾ ಲಕ್ಷಣಗಳು ಆಗ್ತಾ ಇದೆ. ನೋಡಿ, ಸಿಎಂ ಮಾಡ್ತೀವಿ ಸಿಎಂ ಮಾಡ್ತೀವಿ ಅಂತ ಒಂದ್ ಕಡೆ ಗಂಗಾ ನದಿಯಲ್ಲಿ ಮುಳುಗನ್ಸಂಗ್ ಆಗ್ಬಿಟ್ಟಿದೆ ಅಂತ ಒಂದ್ ಕಡೆ ಬಿಜೆಪಿ ನಾಯಕರು ಮಾತಾಡ್ತಾ ಇದ್ದಾರೆ. ಹಾಗಾದರೆ DKಶಿ ಬಣಕ್ಕೆ ಸಿಎಂ ಯಾವ ರೀತಿಯಾಗಿ ಕೌಂಟರ್ ಅನ್ನ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ, ಸೊ ಅದು ಕೂಡ ಒಂದಿಷ್ಟು ಗಮನಿಸ್ತಾ ಹೋಗೋಣ. ನೋಡಿ, ಸಿದ್ದರಾಮಯ್ಯರಂತೆ ಜಾರಕಿಹೊಳಿಯು ಕೂಡ ವೈಚಾರಿಕ ನಿಲುವನ್ನ ಹೊಂದಿದ್ದಾರೆ. ಇಲ್ಲಿ ಪ್ರಮುಖವಾಗಿ satish jarkiholi ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡ್ತಾ ಹೋದ್ರೆ ಸಿದ್ದರಾಮಯ್ಯ ಅವರಂತೆ ಅವರು ಕೂಡ ಜಾರಕಿಹೊಳಿಯಂತೆ ವೈಚಾರಿಕವಾದಂತ ನಿಲುವುಗಳನ್ನ ಹೊಂದಿದ್ದಾರೆ. ವೈಚಾರಿಕ ನಿಲುವಿಟ್ಟುಕೊಂಡು ನಮ್ಮಂತವರಿಗೆ ಮಾರ್ಗದರ್ಶನ ಅಗತ್ಯ ಇದೆ. ಸೊ ನಮ್ಮ ತಂದೆಯವರ ರೀತಿಯಾದಂಥ ವೈಚಾರಿಕ ತತ್ವ ಸಿದ್ಧಾಂತಗಳನ್ನು ಹೊಂದಿರುವಂತ ನಾಯಕನನ್ನ ನಾವು ನಮ್ಮ ಮಾರ್ಗದರ್ಶಕರಾಗಿ ಯಾವ ರೀತಿಯಾಗಿ ನಮ್ಮ ತಂದೆಯವರನ್ನ ನಾವು ಕಾಣ್ತೀವಿ, ಈ ಪಕ್ಷವನ್ನ ಮುನ್ನಡೆಸೋದಕ್ಕೆ ಯಾವ ರೀತಿ ಆದಂತ ಅಗತ್ಯಗಳಿದ್ದಾವೆ, ಅದೆಲ್ಲವೂ ಕೂಡ satish jarakiholi ಅವರ ಹತ್ರ ಎದ್ದು ಕಾಣಿಸುವಂತ ಕೆಲಸ ಆಗ್ತಾ ಇದೆ. ಆ ಮಾರ್ಗದರ್ಶನ ನೀಡುವ ಜವಾಬ್ದಾರಿ ಸಂಪೂರ್ಣವಾಗಿ satish jarakiholi ಅವರ ಹತ್ರ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಸೊ ಸಿದ್ದು ಅಹಿಂದ ನಾಯಕರಾಗಿ ಹೊರಹೊಮ್ಮಿದಾರಲ್ಲ ಅಹಿಂದ ಸಮಾವೇಶದಿಂದಾಗಿ. ಸೊ ಒಂದ್ ಕಡೆ JDS ಪಕ್ಷದಿಂದ ಹೊರಬಂದು ಸಿದ್ದರಾಮಯ್ಯರಿಂದ ಅಹಿಂದ ಸಮಾವೇಶವನ್ನ ಮಾಡ್ತಾರೆ. ಆ ಅಹಿಂದ ಸಮಾವೇಶ ಒಂದು ಕಡೆ ಸಕ್ಸಸ್ ಆಗಲು ಕಾರಣವೇ satish jarakiholi. ನೋಡಿ, ಸಿಎಂ ನಂತರ ರಾಜ್ಯದಲ್ಲಿ ಅಹಿಂದ ನಾಯಕನಾಗಿ ಗುರುತಿಸಿಕೊಳ್ಳುವಂತ satish jarakiholi ಅವರು ಮುಂದಿನ ಸಿಎಂ 2028ರ ಮುಂದಿನ ಸಿಎಂ ಯಾರು ಅಂತಂದ್ರೆ Next CM satish jarakiholi ಅವರ ಹೆಸರು ಇದೀಗ ಪ್ರಸ್ತಾಪ ಆಗ್ತಾ ಇದೆ. ಸೊ ಅಹಿಂದ ಫಾರ್ಮುಲಾ ಬಳಸಿ 2 ಚುನಾವಣೆ ಗೆದ್ದಿರುವಂತಹ ಸತೀಶ್ ಅವರು ಜಾರಕಿಹೊಳಿ ಅವರು ಶಿಗ್ಗಾವಿ ಬೈ ಎಲೆಕ್ಷನ್, ಚಿಕ್ಕೋಡಿ ಲೋಕಸಭಾ ಚುನಾವಣೆಯಲ್ಲಿ ಅಹಿಂದ ಅಸ್ತ್ರ ಉಪಯೋಗಿಸಿ ಸಕ್ಸಸ್ ಆಗಿರುವಂತ ಯಾರಪ್ಪ ಅಂತಂದ್ರೆ ಅದು satish jarakiholi ಅವರು. ರಾಜ್ಯ ರಾಜಕಾರಣದಲ್ಲಿ ಸಿದ್ದರಾಮಯ್ಯ ಆಪ್ತರಂತ ಅನ್ಸ್ಕೊಂಡಿರೋರು ಯಾರು? ಅದು satish jarakiholi ಅವರು. ಸೊ ಪುತ್ರ ಯತೀಂದ್ರ ಅವರ ಮೂಲಕ ರಣತಂತ್ರ ರಿವೀಲ್ ಮಾಡಿಸ್ಬಿಟ್ರಾ ಅನ್ನುವಂಥ ಒಂದು ಕಡೆ ಚರ್ಚೆ ಶುರುವಾಗ್ಬಿಟ್ಟಿದೆ. ಇದೆಲ್ಲದಕ್ಕೂ ಕೂಡ ಒಂದಿಷ್ಟು ಕ್ಲೈಮ್ಯಾಕ್ಸ್ ಸಿಗ್ಬೇಕಾಗಿದೆ. ಯಾಕಂದ್ರೆ ನವೆಂಬರ್ ಕ್ರಾಂತಿ ಆದ್ರೆ ಜಾಕ್ಪಾಟ್ ಒಂದ್ ಕಡೆ ಹೊಡಿತಾರ satish jarakiholi? ಹಾಗಾದ್ರೆ ಸಚಿವ ಸಂಪುಟ ಒಂದ್ ಕಡೆ ಏನಾದ್ರೂ ಬದಲಾವಣೆ ಆದ್ರೆ, ನವೆಂಬರ್ನಲ್ಲಿ ಕ್ರಾಂತಿ ಏನಾದ್ರೂ ಆಗ್ಬಿಟ್ರೆ satish jarakiholi ಅವರನ್ನ, ಯಾಕಂದ್ರೆ ಅವರ ದೃಷ್ಟಿ ಏನಪ್ಪಾ ಅಂತಂದ್ರೆ ಬಹಳ ಕ್ಲಿಯರ್ ಮನುಷ್ಯ. ಯಾಕಂದ್ರೆ ಯಾವುದೇ ರೀತಿಯಾದಂಥ ಭ್ರಷ್ಟಾಚಾರ ಅವರ ಮೇಲೆ ಇಲ್ಲ, ಪಕ್ಷಕ್ಕೆ ಮುಜುಗರ ಆಗಿ ಮಾತಾಡುವಂತ ಯಾವುದೇ ಒಂದು ಮಾತುಗಳು ಇಲ್ಲ, ಪಕ್ಷಕ್ಕೆ ತಮ್ಮದೇ ಆದಂಥ ಬಲವನ್ನ ಪಡಿಸಿದ್ದಾರೆ, ಪಕ್ಷಕ್ಕೆ ತಮ್ಮ ಕಾರ್ಯಕರ್ತನ ಯಾವ ರೀತಿಯಾಗಿ ತರಬೇಕು ಅನ್ನೋದನ್ನ ಸಂಘಟನೆ ಮೂಲಕ ತಮ್ಮ ತಾಕತ್ತನ್ನ ತೋರಿಸಿದ್ದಾರೆ. ಸೊ ಹೀಗಾಗಿ ಅದರಲ್ಲೂ ಪ್ರಮುಖವಾಗಿ ಅಹಿಂದ ನಾಯಕ ಅನ್ಸಿಕೊಂಡಿರುವಂತಹ satish jarakiholi ಅವರನ್ನ ಮತ್ತೆ ಮತ್ತೆ ನಾವು ಅವರನ್ನ ಮುಂಚೂಣಿಗೆ ತಂದ್ರೆ, ಪಕ್ಷಕ್ಕೆ ಒಂದಿಷ್ಟು ಮಾರ್ಗದರ್ಶಕರಾಗಿ ಅವರು ಮುಂದೆ ಬಂದ್ರೆ ಅವರು ಸಹಜವಾಗಿ ನಮ್ಮ ಮುಂದಿನ 2028ಕ್ಕೆ ರಾಜ್ಯದಲ್ಲಿ ಮತ್ತೆ ರಾಜ್ಯದಲ್ಲಿ ನಾವು ಅಧಿಕಾರಕ್ಕೆ ಬರೋದಕ್ಕೆ ಬಹಳಷ್ಟು ಸುಲಭ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಯತೀಂದ್ರ ಅವರು ಅಸ್ತ್ರವನ್ನ ಬಳಸ್ಕೊಂಡ್ಬಿಟ್ರು. ಆದ್ರೆ ಇದರ ಹಿಂದೆ ಸಿದ್ದರಾಮಯ್ಯ ಅವರೇ ಒಂದ್ ಕಡೆ ಮಗನಿಂದ ಅಸ್ತ್ರ ಬಳಸ್ಕೊಂಡ್ಬಿಟ್ರ, ಹಾಗಾದ್ರೆ ಮಗನಿಂದ ಒಂದಿಷ್ಟು ರಿವೀಲ್ ಮಾಡಿಸ್ಬಿಟ್ರಾ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾವಾಗ ಬೆಳಗಾವಿಯಲ್ಲಿ ಮಾತಾಡುವಂಥ ಸಂದರ್ಭದಲ್ಲಿ ಈ ರೀತಿ ಇದೆಯಲ್ಲ, ಹೋಗ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಸಂಚಲನವನ್ನ ಮೂಡಿಸುವಂತ ಕೆಲಸ ಇದೀಗ ಆಗ್ತಾ ಇದೆ.